ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ ಬೆಳಿಗ್ಗೆ ಬೆಳಗ್ಗೆನೆ ಮೂಲಂಗಿ ಕಟ್ ಮಾಡ್ತಾ ಇದ್ದೀನಿ. ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ, ಮೆಂತ್ಯದ ಮುದ್ದೆ ಮಾಡೋಣ, ಮಕ್ಕಳಿಗೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು. ಸಾಮಾನ್ಯವಾಗಿ ಬೆಳಿಗ್ಗೆ ಬೆಳಿಗ್ಗೆನೆ ನನಗೆ ನನಗೆ ನಮ್ಮ ಮನೆಯವರಿಗೆ ಚಪಾತಿ ಅಥವಾ ಮುದ್ದೆ ಯಾವುದಾದ್ರೂ ಇರಲೇಬೇಕು. ಮೆಂತ್ಯದ ಮುದ್ದೆ ಮಾಡ್ತಾಯಿದ್ದೀನಿ, ಈಸಿಯಾಗಿ ಒಪ್ಕೊಂಬಿಟ್ರು. ಸದ್ಯ ನಮ್ಮ ಮನೆಯವ್ರದ್ದು ಒಂದು ಕೆಲಸ ಕಡಿಮೆ ಆಯಿತು ಅಂತ ಭಾರಿ ಖುಷಿಯಾಗೋಯ್ತು. ಇಲ್ಲಾಂದರೆ ಅವರಿಗೆ ಚಪಾತಿ, ಮಕ್ಕಳಿಗೆ ತಿಂಡಿ, ಮತ್ತು ನನಗೆ ಬೇರೆ ಮಧ್ಯಾಹ್ನಕ್ಕೆ ಬೇರೆ ಅನ್ನ ಸಾಂಬಾರು ಅಂದ್ಕೊಂಡು ಎಕ್ಸ್ಟ್ರಾ ಒಂದೊಂದು ಕೆಲಸ ಆಗ್ತಾಯಿತ್ತು. ಓಕೆ, ಮೆಂತ್ಯದ ಮುದ್ದೆ ಊಟ ಮಾಡ್ಕೊಂಬಿಡ್ತೀನಿ ಕಣೆ, ಅದರಲ್ಲೇ ಸ್ವಲ್ಪ ತುಪ್ಪ ಮತ್ತು ಜೇನುತುಪ್ಪ ಹಾಕ್ಕೊಟ್ಬಿಟ್ಟು ಅದರಲ್ಲೇ ತಿನ್ಕೊಂಬಿಡ್ತೀನಿ ಅಂದರೆ, ಏ ಜೇನುತುಪ್ಪನೂ ಬೇಡ ಏನೂ ಬೇಡ, ಮೂಲಂಗಿ ಬೇಳೆ ಸಾಂಬಾರು ಮಾಡ್ತೀನಿ ರೀ, ಅದರಲ್ಲೇ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೇಗ ಬೇಗ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ವಿಶೇಷ ಏನು ಅಂದರೆ ಕಬ್ಬಿಣದ ಬಾಣೆಯಲ್ಲಿ ಮಾಡ್ತಾಯಿದ್ದೀನಿ. ನಾನು ಇತ್ತೀಚಿನ ದಿನಗಳಲ್ಲಿ ಸುಮಾರು ಸಿಕ್ಸ್ ಮಂತ್ ಒನ್ ಇಯರ್ ಇಂದೀಚೆಗೆ ಕುಕ್ಕರ್ ಒಳಗಡೆ ಮೂಲಂಗಿ ತರಕಾರಿ ಏನನ್ನು ಹಾಕ್ಬಿಟ್ಟು ವಿಷಲ್ ತೆಗೆದುಬಿಡ್ತಾ ಇದ್ದೆ. ಕಾರಣ ಏನಂದರೆ ಟೈಮ್ ಸಾಕಾಗ್ತಿರಲಿಲ್ಲ. ಅದಕ್ಕಿಂತ ಮುಂಚೆ ನಾನು ಎಷ್ಟೇ ಕಷ್ಟ ಆದರೂ ಸಹ ಪರವಾಗಿಲ್ಲ, ತರಕಾರಿ ಎಲ್ಲನೂ ಪಾತ್ರೆನಲ್ಲೇ ಬೇಯಿಸ್ತಾ ಇದ್ದೆ, ರುಚಿನೂ ಚೆನ್ನಾಗಿ ಕೊಡ್ತಾ ಇತ್ತು. ನನಗೆ ಇಷ್ಟ ಆಗ್ತಿರಲಿಲ್ಲ, ಮನೆಯವರೆಲ್ಲ ಒಪ್ಕೊಳ್ತಾ ಇದ್ರು ತುಂಬ ಚೆನ್ನಾಗಿದೆ ಕಣೆ ಅಂತ. ಆದರೆ ನಾನು ಮಾಡ್ತಾ ಇದ್ನಲ್ವ, ಮಾಡೋರಿಗೆ ರುಚಿ ಹೇಗೆ ಗೊತ್ತಿರುತ್ತಲ್ವ, ನನಗೆ ಮನಸ್ಸು ಒಪ್ತಾ ಇರಲಿಲ್ಲ. ಅಯ್ಯೋ, ಪಾತ್ರೆನಲ್ಲಿ ಒಗ್ಗರಣೆ ಕೊಟ್ಟು ಅಂದರೆ ತರಕಾರಿ ಎಲ್ಲ ಒಗ್ಗರಣೆಯಲ್ಲಿ ಹುರಿದು ಮಾಡಲಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅನ್ನಿಸ್ತಿತ್ತು. ಹಾಗಾಗಿ ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಬೇಳೆ, ಒಣಮೆಣ್ಸಿಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಅದನ್ನು ಬಾಡಿಸ್ಕೊಂಡು ಆಮೇಲೆ ಸ ನಮ್ಗೆ ಯಾವ ರೀತಿ ಬೇಕೋ ಅಷ್ಟು ದಪ್ಪಕ್ಕೆ ನಾನು ಇಲ್ಲಿ ಮೂಲಂಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗಲೇ ಚೆನ್ನಾಗಿ ಬೇಯಿಸ್ಕೋಬೇಕು ಮೂಲಂಗಿನ. ಮೂಲಂಗಿ ನೀರು ಬಿಟ್ಟು ಚೆನ್ನಾಗಿ ಆ ನೀರಲ್ಲೇ ಬೇಯುತ್ತೆ. ಅಲ್ಲಿ ತನಕ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಒಗ್ಗರಣೆ ಹಿಡಿಯುತ್ತೆ, ರುಚಿನೂ ಚೆನ್ನಾಗಿರುತ್ತೆ ಮೂಲಂಗಿ. ಅದಾದ ಮೇಲೆ ಟೊಮೊಟೊ ಹಾಕಿ ಹುರ್ಕೊಂಡು, ಆ ಟೊಮೊಟೊ ಹುರ್ಕೊಂಡೆಲ್ಲ ಆದಮೇಲೆ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ, ಹುಣಸೆ ರಸ ಹಾಕಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲೇ ಬಾಡಿಸ್ಕೊಂಡು ಬೆಂದಿರೋ ಬೇಳೆನ ಹಾಕಿ ನಮಗೆ ಎಷ್ಟು ಅದಕ್ಕೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀರು ಹಾಕಿ ಹೆಚ್ಚಿಸ್ಕೊಳ್ತು ಅಂದರೆ ಬೇಳೆ ಸಾಂಬಾರು ರೆಡಿಯಾಗುತ್ತೆ. ನಿಜಕ್ಕೂ ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಮೊಳಕೆ ಹುರುಳಿ ಕಾಳು ಸಾಂಬಾರು ಮತ್ತು ಮೂಲಂಗಿ ಸಾಂಬಾರು ಎಷ್ಟು ನಾವು ಕುದಿಸಿ ಅಂದರೆ ಮಾರನೇ ದಿವಸ ತಂಗಳು ಸಾಂಬಾರು ಅಂತ ಹೇಳ್ತೀವಲ್ಲ, ಆ ರೀತಿ ಸಾಂಬಾರುಗಳಿಗೆ ಮಾತ್ರ ತಂಗಳು ತಂಗಳು ಆದಮೇಲೆ ರುಚಿ ಜಾಸ್ತಿ ಕೊಡುತ್ತೆ. ಹಾಗಾಗಿ ನಾನು ಮೂಲಂಗಿ ಸಾಂಬಾರು ತುಂಬ ಇಷ್ಟಪಡ್ತೀನಿ. ಮೊಳಕೆ ಹುರುಳಿಕಾಳು ಸಾಂಬಾರು ಅಷ್ಟೇ, ಅಷ್ಟು ಚೆನ್ನಾಗಿರುತ್ತೆ ತಂಗಳಾದಮೇಲೆ ಅಂತಲೇ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿ ಮೆಂತ್ಯ ಮುದ್ದೆ ಜೊತೆಗೆ ಮೂಲಂಗಿ ಬೇಳೆ ಸಾಂಬಾರು. ಇದು ನನಗೆ. ನಮ್ಮ ಮನೆಯವರು ಸ್ವಲ್ಪ ಜೇನುತುಪ್ಪ ತುಪ್ಪ ಹಾಕ್ಕೊಂಡು ತಿಂದರು, ನನಗೆ ಅದು ಇಷ್ಟ ಆಗೋದಿಲ್ಲ. ಇನ್ನು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಡ್ರ್ಯಾಗನ್ ಶಾ ಶಾವಿಗೆ ತೊಗೊಂಡು ಬಂದಿದೆ. ಮೊದಲನೇ ಸರಿ ಈ ಥರ ಶಾವಿಗೆ ತೊಗೊಂಡು ಬಂದಿರೋದು. ಏನಪ್ಪ ಈ ಥರ ಒಳ್ಳೆ ಜಡೆ ಜಡೆ ಥರ ಇದೆಯಲ್ಲ, ಅಯ್ಯೋ ಹೆಂಗಪ್ಪ ಇದನ್ನು ಮಾಡೋದು ಅಂದ್ಕೊಂಡೆ. ಯಾವ ರೀತಿ ಬೇಕೋ ಆ ರೀತಿ ನಾವು ಯೂಸ್ ಮಾಡ್ಕೋಬೋದು. ಈ ಮ್ಯಾಗಿನಲ್ಲಿ ಬಾಯಿಗೆ ಹಾಕಿದ ತಕ್ಷಣ ಸರ್ರ್ ಅಂತ ಹೇಳ್ಕೊತೀವಿ ನೋಡಿ, ಆ ಥರನಾರು ಬೇಕಾದ್ರೆ ಯೂಸ್ ಮಾಡಿಕೊಂಡು ನಾವು ಮ್ಯಾಗಿ ಥರ ಮಾಡ್ಕೋಬೋದು, ಉಪ್ಪಿಟ್ಟು ಥರ ಮಾಡ್ಕೋಬೋದು, ಬಿಸಿಬೇಳೆಭಾತು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಜಿಗಟಾಗಲ್ಲ. ಆಶೀರ್ವಾದ್ ಶಾವಿಗೆಗಿಂತನೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಡ್ರ್ಯಾಗನ್ ಶಾವಿಗೆ ಅನಿಲ್ ಶಾವಿಗೆಗಿಂತನೂ ತುಂಬ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ. ತುಂಬ ಸಣ್ಣದಾಗಿ ಎಲ್ಲದಕ್ಕೂ ಹೊಂದಣ ಹೊಂದಾಣಿಕೆ ಆಗುತ್ತೆ. ಇದಕ್ಕೆ ಶಾವಿಗೆ ಪಾಯಸಕ್ಕೆ ಆಗಿರಲಿ, ಉಪ್ಪಿಟ್ಟಿಗೆ ಆಗಿರಲಿ, ಕೇಸರಿ ಬಾತ್ ಥರ ಮಾಡ್ತಾರೆ ಶಾವಿಗೆ ಶಾವಿಗೆ ಕೇಸರಿ ಬಾತು. ಸ್ವೀಟ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಎಲ್ಲ ಅಂಗಡಿಗಳಲ್ಲೂ ಡ್ರ್ಯಾಗನ್ ಶಾವಿಗೆ ಕೊಡಿ ಅಂತಂದರೆ ಖಂಡಿತ ಕೊಡ್ತಾರೆ. ಮಾಮೂಲಿಯಾಗಿ ಎಲ್ಲ ತರಕಾರಿನೂ ಹಚ್ಕೊಂಡಿದ್ದೀನಿ ಇಲ್ಲಿ. ಆಗ ಬೀನ್ಸು, ಕ್ಯಾರೆಟು, ನವಿಲುಕೋಸು ಹಚ್ಕೊಂಡಿದ್ದೀನಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದು ಹಾಕ್ಕೋಬೋದು. ಇಲ್ಲಿ ನಾನು ಆಲೂಗೆಡ್ಡೆ ಹಾಕಲಿಲ್ಲ, ಯಾಕೆಂದರೆ ಇರಲಿಲ್ಲ ಅನ್ನೋ ಕಾರಣಕ್ಕೆ ಹಾಕಲಿಲ್ಲ. ಮಾಮೂಲಿ ಉಪ್ಪಿಟ್ಟು ಹೇಗೆ ಮಾಡ್ತಾರೋ ಹಾಗೆಯೇ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿನ ನಾನಿಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಒಂದೇನಂದರೆ ತಿನ್ಬೇಕಾದ್ರೆ ಖಾರ ಆಗೋದಿಲ್ಲ, ಆ ಖಾರ ಎಲ್ಲ ನಾವೇನು ಫ್ರೈ ಮಾಡ್ತಿದ್ದೀವಲ್ಲ ಆ ತರಕಾರಿಗೆ ಸೇರಿಕೊಳ್ಳುತ್ತೆ, ಜೊತೆಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಈರುಳ್ಳಿ, ತರಕಾರಿ ಎಲ್ಲನೂ ಎಣ್ಣೆಯಲ್ಲೇ ಹುರ್ಕೊಂಡು ಆಮೇಲೆ ಲಾಸ್ಟಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಉಪ್ಪನ್ನು ಹಾಕಿ ಆಮೇಲೆ ಬೇಯಿಸಿರೋ ಶಾವಿಗೆನ ಮೇ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಕೊನೆಯದಾಗಿ ಇನ್ನೇನೋ ಇಳುಕ್ತಾ ಇದ್ದೀನಿ ಅನ್ನೋ ಹಾಗೆ ನಾನು ನಿಂಬೆ ರಸನ ಹಾಕ್ತೀನಿ. ಇಲ್ಲಿ ನಾನು ಒಂದು ಮುಕ್ಕಾಲು ಹೋಳಷ್ಟು ನಿಂಬೆ ರಸನ ಹಾಕಿದ್ದೀನಿ, ಅಷ್ಟಾದರೆ ಸಾಕು. ಶಾವಿಗೆನ ಚೆನ್ನಾಗಿ ಬೇಯಿಸಿ, ಅಂದರೆ ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡು ತೂತು ಬೋಸಿ ಬಸ್ಕೋತೀವಲ್ಲ, ಆವಾಗ ತಕ್ಷಣವೇ ಮೇಲ್ಗಡೆನೆ ಒಂದು ಚೊಂಬು ನೀರನ್ನು ಹಾಕಿ ಅಲ್ಲಿ ಅದ್ರ ಮೇಲ್ಗಡೆ. ಆವಾಗ ಏನಾಗುತ್ತೆ, ಜಿಗುಟು ಬರೋದಿಲ್ಲ. ಶಾವಿಗೆನ ಒಲೆ ಮೇಲೆ ಹಾಕಿದಾಗ ಅಂಟಂಟು ಕೈಗಾಗುತ್ತೆ ನೋಡಿ, ಆ ಥರ ಏನೂ ಆಗೋದಿಲ್ಲ. ಆಗ ಹಾಕದೆ ಹಾಕ್ತಿದ್ರು ಪರವಾಗಿಲ್ಲ, ಆದರೆ ಸ್ವಲ್ಪ ನೀರು ಹಾಕೋದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಬೇಯೋದಿಲ್ಲ ಅನ್ನೋ ಕಾರಣಕ್ಕೆ ಅದರ ಶಾಖಕ್ಕೆ ಬೆಂದೋಗ್ಬಿಡುತ್ತೆ. ಅದಕ್ಕೇ ಮೇಲೆ ಸ್ವಲ್ಪ ತಣ್ಣೀರು ಚಿಮುಕಿಸಿದ್ರೂ ಪರವಾಗಿಲ್ಲ, ಹಾಕೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಲ್ಲ, ರುಚಿಯಾಗಿರೋ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಬಾತು ಏನಂತೀವೋ ಸೇಮ್ ಹೋಟೆಲಲ್ಲಿ ನಾವು ಹೇಗೆ ತಿಂತೀವೋ ಅದೇ ಥರನೇ ರೆಡಿ ಆಯಿತು. ನಾನು ಅಂದ್ಕೊಳ್ತಾ ಇದ್ದೆ, ಒಂದು ಈಗ ಹಾಕಿದ್ದೀನಲ್ಲ ತಟ್ಟೆಗೆ ಒಂದು ಸ್ಪೂನು, ಆ ಒಂದು ಸ್ಪೂನು ಶಾವಿಗೆ ಬಾತ್ಗೆ ಸುಮಾರು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಕೊಡಬೇಕು ನಾವು ಈ ಇಲ್ಲಿ ನಾನಿರೋ ಊರಲ್ಲಿ. ನನಗಂತೂ ಸಖತ್ ಖುಷಿ ಆಯಿತು. ಡ್ರ್ಯಾಗನ್ ಶಾವಿಗೆ ಮೇಲೆ ಅದನ್ನೇ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ಆಶೀರ್ವಾದ ಯೂಸ್ ಮಾಡ್ತಾಯಿದ್ದೆ ಆಯಿತಾ. ಇವಾಗ ಬೇ ಮಾಮೂಲಿ ದೋಸೆಗೆ ನೆನೆ ಹಾಕ್ಬಿಡೋಣ ಅಂದ್ಬಿಟ್ಟು ಬೆಳಿ ಬೆಳಿಗ್ಗೆನೆ ಅಕ್ಕಿಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದೂವರೆ ಗ್ಲಾಸ್ ಅಕ್ಕಿ, ಎರಡು ಇಡೀ ಉದ್ದಿನಬೇಳೆ, ಹಾಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹೆಸರು ಕಾಳನ್ನು ಹಾಕಿದ್ದೀನಿ. ಹೆಸರು ಬೇಳೆ ಹಾಕೋಕ್ಕೆ ಹೋಗಲಿಲ್ಲ, ಹೆಸರು ಕಾಳನ್ನು ಹಾಕಿ ಎಲ್ಲ ಚೆನ್ನಾಗಿ ಕಿವುಚ್ಕೊಳ್ತೀನಿ. ಹಾಗೆಯೇ ಅವಲಕ್ಕಿ ಹಾಕ್ತಾಯಿಲ್ಲ ನಾನು, ಬರೀ ನಾನು ಕಾಳನ್ನು ಹಾಕಿ ಹಾಕೊಂಡಿರೋದು, ಅವಲಕ್ಕಿನ ಸ್ಕಿಪ್ ಮಾಡಿದ್ದೀನಿ, ಸಾಬುದಾನನು ಸ್ಕಿಪ್ ಮಾಡಿದ್ದೀನಿ, ಅವೆರಡನ್ನು ಹಾಕ್ತಾಯಿಲ್ಲ. ಕಾರಣ ಏನಂತಂದರೆ ರಾತ್ರಿ ಉಳಿದಿರೋ ಅನ್ನ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಯಾವತ್ತು ದೋಸೆಗೆ ರಾತ್ರಿ ಉಳಿದಿರೋ ಅನ್ನನ ಹಾಕಿದ್ರೆ ದೋಸೆ ತುಂಬ ಮೃದುವಾಗಿ ಬರುತ್ತೆ, ರುಚಿನೂ ಮಾತ್ರ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ತೀನಿ ನಾನು. ಯಾಕೆಂದರೆ ನಾನು ಮಾಡೋದೇ ಹೇಗೆ ಹಾಗೆ, ಏನಾದರೂ ಅನ್ನ ಉಳ್ದಿಲ್ಲ ತಡಿ ಇವತ್ತು ಅವಲಕ್ಕಿನ ಹಾಕ್ಬಿಡೋಣ ಅಂತಂದರೆ ನಾವು ಆ ರುಚಿ ತಿಂದು ನೋಡಿರ್ತೀವಲ್ವ, ಈ ರುಚಿ ನಮ್ಗೆ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಆದರೆ ಕೆಲವ್ರಿಗೆ ಅವಲಕ್ಕಿ ಹಾಕಿದ್ರೇ ರುಚಿ. ಯಾಕೆಂದರೆ ಹೇಳ್ತೀವಲ್ವ, ಒಬ್ಬರ ನಾ ಒಬ್ಬೊಬ್ಬರ ನಾಲಿಗೆ ಒಂದೊಂದು ರುಚಿ. ಮೊದಲೇ ಹೇಳ್ತಾರಲ್ವ, ಊಟ ನನ್ನಿಚ್ಛೆ ನೋಟ ಪರರಿಚ್ಛೆ ಅಂತ.
ಊಟನ ಯಾವತ್ತೂ ನನ್ನಿಚ್ಛೆ ಪ್ರಕಾರನೇ ಊಟ ಮಾಡಬೇಕು. ಅವರು ಖಾರ ಐತೆ ಅಂತಂದ್ಬಿಟ್ಟು ನಮಗೆ ಖಾರ ಆಗಬೇಕು ಅಂತೇನಿಲ್ಲ, ನಮಗೆ ಸಪ್ಪೆನೂ ಆಗುತ್ತಲ್ವ. ಸ್ವಲ್ಪ ಉಪ್ಪು ಜಾಸ್ತಿ ತಿನ್ನೋರು ಇರ್ತಾರೆ, ಖಾರ ಜಾಸ್ತಿ ತಿನ್ನೋರು ಇರ್ತಾರೆ ಅಂತ. ಹಾಗಾಗಿ ನನ್ನ ರುಚಿಗೆ ನಾನು ಇದನ್ನು ಅನ್ನ ಹಾಕಿ ನಾನು ಮಾಡೋದು ತುಂಬ ರುಚಿಯಾಗಿರುತ್ತೆ ದೋಸೆ. ಹಾಗೆ ಒಣಗನೆ ಸೊಪ್ಪು ತೊಗೊಂಡು ಬಂದಿದ್ದೆ, ಗೋಪ್ನಳ್ಳಿಗೆ ಹೋಗಿದ್ದೆ, ನಮ್ಮ ಅತ್ತಿಗೆ ಕೊಟ್ಟು ಕಳಿಸಿದ್ರು, ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ಕಳಿಸಿದ್ರು. ಆದರೆ ನಾನು ಒಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡಿ ಎಲ್ಲ ತೊಳೆದಿದ್ದೀನಿ ಕಣೆ ಅಂತ ಹೇಳಿದ್ರು ಸಹ ಮತ್ತೊಂದು ಸಲ ಉಪ್ಪು ಹಾಕಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಬಸ್ಸಾರು ಮಾಡೋಣ, ಹುರುಳಿಕಾಳನ್ನು ಹುರಿದ್ಬಿಟ್ಟು ಬಸ್ಸಾರು ಮಾಡೋಣ ಅಂತ. ಕಾರಣ ಏನಂದರೆ ಇದು ಸ್ವಲ್ಪ ತಂಪು ಜಾಸ್ತಿ, ಬೇಳೆ ಹೆಸರು ಕಾಳನ್ನು ಹಾಕಿ ಮಾಡ್ಬೋದು, ಅದಕ್ಕಿಂತ ಹುರು ಹುರುಳಿಕಾಳನ್ನು ಹುರಿದು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಕೆಲವರು ಈ ಸೊಪ್ಪನ್ನು ಇಷ್ಟಪಡೋದಿಲ್ಲ, ಕಾರಣ ಸ್ವಲ್ಪ ಸ್ವಲ್ಪ ತೊಗುರು ಬರುತ್ತೆ, ಅಂದರೆ ಸ್ವಲ್ಪ ಕಹಿ ಬರುತ್ತೆ ಅಂತ. ಕಹಿ ಅಂದರೆ ಫುಲ್ ಕಹಿ ಅಲ್ಲ, ಗೊತ್ತೋ ಗೊತ್ತಿಲ್ಲದಂಗೆ ನಾಲಿಗೆನಲ್ಲಿ ಸ್ವಲ್ಪ ಕಹಿ ಅಂಶ ಕಾಣಿಸ್ಕೊಳ್ಳುತ್ತೆ, ಅದನ್ನು ನಾವು ತೊಗುರು ಅಂತ ಹೇಳ್ತೀವಿ. ಹಾಗಾಗಿ ಕೆಲವರು ಈ ಸೊಪ್ಪನ್ನು ಇಷ್ಟಪಡೋದಿಲ್ಲ. ಆದರೆ ಹೆಲ್ತಿಗಂತೂ ತುಂಬ ಒಳ್ಳೆಯದು, ತಲೆ ಕೂದಲಿಗೆ, ಕಣ್ಣಿಗೆ ತುಂಬ ತುಂಬಾ ಒಳ್ಳೆಯದು. ಇದೆಲ್ಲ ಸೊಪ್ಪೆಲ್ಲ ಸೋಸಿ ಅದನ್ನು ಸ್ವಲ್ಪ ಉಪ್ಪನ್ನು ಹಾಕಿ ಹಾಗೆ ಬಿಟ್ಟಿದ್ದೀನಿ, ಸ್ವಲ್ಪ ನೆನೀತಾ ಇರಲಿ, ಅಲ್ಲಿ ತನಕ ಬೆಣ್ಣೆ ಕರಗಿಸ್ಕೊಂಬಿಡೋಣ ಅಂತ ಮನೆಗೆ ಬಂದೆ. ಬೆಣ್ಣೆ ಕರಗಿಸ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯನ ಹುರ್ಕೊಳ್ತಾ ಇದ್ದೀನಿ. ಮೇಯ್ನು ತುಪ್ಪಕ್ಕೆ ತುಂಬ ಟೇಸ್ಟ್ ಕೊಡೋದು ಘಮ, ರುಚಿಗಿಂತ ಘಮ ಕೊಡೋದು. ಆಮೇಲೆ ತಿನ್ನಬೇಕಾದ್ರೆ ಆ ಮೆಂತ್ಯ ಟೇಸ್ಟ್ ಇರುತ್ತೆ ನೋಡಿ, ಕಹಿ ಅಲ್ಲ ಅದು, ಆ ಫ್ಲೇವರು ನಮ್ಮ ಬಾಯಿಗೆ ಎಷ್ಟು ಚೆನ್ನಾಗಿ ಸಿಗುತ್ತೆ ಗೊತ್ತಾ. ನಾನಿಲ್ಲಿ ಬೇರೆ ಏನೂ ಹಾಕೋದಿಲ್ಲ, ಮೆಂತ್ಯ, ಜೀರಿಗೆ, ಒಂದು ಅರ್ಧ ಮೆಣಸಿನಕಾಯಿ, ಅದ್ರ ಜೊತೆಗೆ ಒಂದು ಎರಡೇ ಎರಡು ಎಲೆ ಕರಿಬೇವನ್ನ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾಲ್ಕರಿಂದ ಐದು ಬೇಳೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಳ್ತೀನಿ ಸಿಪ್ಪೆ ತೆಗೆದ್ಬಿಟ್ಟು. ಹಾಗೆ ಹಾಕಿದ್ರೆ ಬಡ್ಡಂತ ಸಿಡಿಯುತ್ತೆ ಬೇಯ್ತಾ ಬೇಯ್ತಾ, ಹಾಗಾಗಿ ಜಜ್ಜಿಟ್ಕೊಂಡು ಅದನ್ನು ಹಾಕಿ ಬೆಣ್ಣೆ ಕರಗಿಸ್ತೀನಿ. ಮೊದಲೆಲ್ಲ ನಾನು ಬೆಣ್ಣೆನ ತುಪ್ಪದಿಂದ, ನಂದಿನಿಯಿಂದ, ನಂದಿನಿ ಪ್ಯಾಕೆಟ್ ಬರುತ್ತಲ್ಲ ಅದರಲ್ಲೇ ತು ಬೆಣ್ಣೆ ತೆಗಿತಾ ಇದ್ದೆ. ಇತ್ತೀಚೆಗೆ ಕೆನೆ ಕಟ್ಟೋದೇ ಇಲ್ಲ ಬಿಡಿ. ಇವಾಗ ಒಂದು ನಾಲ್ಕು ಮೂರು ನಾಲ್ಕು ವರ್ಷದಿಂದ ಕೆನೆ ಕಟ್ಟೋದೇ ನೋಡಿಲ್ಲ ನಾನು. ಎಷ್ಟೇ ಕಾಯಿಸಿದ್ರೂ ಕೆನೆ ಬರೋದಿಲ್ಲ, ಆರೆಂಜ್ ಕಲರ್ ಪ್ಯಾಕೆಟಲ್ಲಿ ಕೆನೆ ಬರೋದೇ ಇಲ್ಲ. ಹಾಗಾಗಿ ಆಗಲಿ ಹೋಗಲಿ ಬಿಡೋಬಿಟ್ಟು ಒಂದು ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಾಗಿತ್ತು, ತುಪ್ಪ ಮಾತ್ರ ಸೂಪರಾಗಿದೆ. ನಾಳೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಎಲ್ಲ ಕರಗಿಸ್ಬಿಡೋಣ, ಟೈಮ್ ಇದೆ ಅಂತಂದ್ಬಿಟ್ಟು ಬೇಗ ಬೇಗ ಕರಗಕ್ಕಿಟ್ಟು ಅದು ಕರಗ್ತಾ ಇದ್ದಂಗೆ ನಾನಿಲ್ಲಿ ಸೊಪ್ಪೆಲ್ಲ ರೆಡಿ ಮಾಡಿಕೊಂಡು ನನ್ನ ಡ್ಯೂಟಿಗೆ ಹೋಗೋಕೆ ರೆಡಿಯಾದೆ. ಸ್ನೇಹಿತರೆ, ಈ ಮಂಗಳವಾರದ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು? ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇಷ್ಟು ದಿನ ಯಾಕೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ, ಜಮೀನು ವಿಷಯವಾಗಿ ಓಡಾಡ್ತಾ ಇದೆ. ಅಂದರೆ ಆಲ್ಮೋಸ್ಟ್ ಎಲ್ಲ ಅಮೌಂಟೆಲ್ಲ ಕೊಟ್ಟಾಗಿದೆ. ಇನ್ನೇನಿದ್ರೂ ನನ್ನ ಹೆಸರಿಗೆ ಅಗ್ರಿಮೆಂಟ್ ಹಾಕಿ, ಅಂದರೆ ರಿಜಿಸ್ಟ್ರೇಷನ್ ಆಗಬೇಕು ನನ್ನ ಹೆಸರಿಗೆ ಜಮೀನು, ಅದಕ್ಕೆಲ್ಲ ಅಳತೆ ಎಲ್ಲ ಇರುತ್ತಲ್ವ, ಅದೆಲ್ಲ ಮಾಡೋ ತನಕ ಸ್ವಲ್ಪ ಪ್ರೋಸೆಸ್ಗಳಿರುತ್ತೆ, ತುಂಬ ಲೇಟ್ ಆಗುತ್ತೆ. ಇನ್ನು ಒಂದು ಆರು ತಿಂಗಳಾದರೂ ಬೇಕು ರಿಜಿಸ್ಟ್ರೇಷನ್ ಆಗಬೇಕಾದ್ರೆ. ಹಾಗಾಗಿ ಆ ಕೆಲಸದಲ್ಲಿ ಸ್ವಲ್ಪ ನಾನು ಬ್ಯುಸಿಯಾಗಿದೆ, ಹಾಗಾಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಸಾರಿ, ಎಲ್ಲರಿಗೂ ಸಾರಿ ಕೇಳ್ತೀನಿ. ಮತ್ತೆ ಕಂಟಿನ್ಯೂ ಆಗಿ ಡೈಲಿ ಒಂದು ದಿನ ಬಿಡ್ದೇ ಮಾಡ್ಕೊಂಡು ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ.
ಬೆಣ್ಣೆ ಕರಗಿ ತುಪ್ಪ ಆಗ್ಲಿಕ್ಕೆ ಬಂತು. ಇನ್ನೇನು ಇನ್ನೊಂದು ಎರಡರಿಂದ ಮೂರು ನಿಮಿಷ, ಇನ್ನೆರಡು ನಿಮಿಷ ಇರೋ ಹಾಗೆ ಕುಟ್ಟಿಟ್ಕೊಂಡಿದ್ನಲ್ಲ ಮೆಂತ್ಯ ಮತ್ತು ಜೀರಿಗೆ, ಆ ಪೌಡರ್ನ ಹಾಕ್ತಾಯಿದ್ದೀನಿ. ಎಷ್ಟು ಘಮ ಕೊಡುತ್ತೆ ಗೊತ್ತಾ? ಫಸ್ಟೇ ಹಾಕಲ್ಲ ನಾನು, ಕೊನೆಯದಾಗಿ ನಾನು ಹಾಕ್ತೀನಿ. ಈಗೆಲ್ಲ ಸ್ಟವ್ವನ್ನು ಆಫ್ ಮಾಡಿದೆ. ಚೆನ್ನಾಗಿ ತಳದಲ್ಲಿ ಮಡ್ಡಿ ಎಲ್ಲ ಕೆಂಪಾಗಿತ್ತು. ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು ಸ್ವಲ್ಪ ಹಾಗೆ ನೀರನ್ನು, ಕೈಯಲ್ಲಿರೋ ನೀರನ್ನು ಹಾಗೆ ಚಿಮ್ಕಿಸ್ತೀನಿ. ಕಾರಣ ಏನಂದರೆ ಒಂಥರ ಇದಾಗಿ ಬರುತ್ತೆ, ಮರಳು ಮರಳು ರೀತಿ ಬರುತ್ತೆ ಅಂತ ಆ ಥರ. ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲ ಅಂತಂದರೆ ಹಾಗೇನೂ ಇಡ್ಬೋದು ಅಂತಲೇ ಹೇಳ್ತೀನಿ. ಸರಿ, ನೋಡ್ತಾ ಇದ್ದೀರಾ, ಸೊಪ್ಪೆಲ್ಲ ಬೇಗ ಬೇಗ ತೊಳೆದಿಟ್ಬಿಡೋಣ ಅಂತ ನಾನೆಲ್ಲ ಸೊಪ್ಪನ್ನೆಲ್ಲ ತೆಗೆದು ಇಟ್ಬಿಟ್ಟು ನನ್ನ ಕೆಲಸ, ನನ್ನ ಮುಂದಿನ ಕೆಲಸಗಳಿಗೆ ನಾನು ಹೋಗಬೇಕು. ಸ್ನೇಹಿತರೆ, ಆಗಲೇ ಹೇಳ್ದಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಕಮೆಂಟ್ಗೂ ನಾನು ಉತ್ತರ ಕೊಡ್ತಾ ಇದ್ದೀನಿ. ಕೆಲವೊಂದು ಕಮೆಂಟ್ಗಳು ಸ್ವಲ್ಪ ಲೇಟ್ ಆಗ್ತಾ ಇರ್ಬೋದು. ಆಮೇಲೆ ಅಕಕ್ಳುವಿಕೆ ಬಗ್ಗೆ ಕೇಳಿದ್ದೀರಾ, ಖಂಡಿತ ಅವರನ್ನು ನಾನು ಹೋಗಿ ಮಾತಾಡಿಸ್ತೀನಿ. ಮುಂದಿನ ದಿನಗಳನ್ನು ಅವ್ರನ್ನ ಮೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅವರನ್ನು ಹೋಗಿ, ನನಗೆ ರಜಾ ಇದ್ದ ದಿನ ಅವರು ದೇವಸ್ಥಾನದಲ್ಲಿ ಇರೋದಿಲ್ಲ. ಆ ಕಾರಣಕ್ಕೆ ನನ್ನ ನಾನು ಹೋದ್ರೂ ವೇಸ್ಟಾಗಿ ವಾಪಸ್ ಬಂದೆ ನನ್ನ ಮನೆಗೆ. ಆ ಕಾರಣಕ್ಕೋಸ್ಕರ ನನಗೂ ಫೋನ್ ನಂಬರ್ ಗೊತ್ತಿಲ್ಲ. ಫೋನ್ ನಂಬರ್ ಗೊತ್ತಿದ್ರೆ ಖಂಡಿತ ನಾನು ನನ್ನ ಮೊಬೈಲಲ್ಲಿ ಹಾಕ್ತಿದ್ದೆ. ಎಲ್ಲರೂ ಕೇಳ್ತೀರಾ ಫೋನ್ ನಂಬರ್ ಕೊಡಿ, ನನಗೆ ಅಡ್ರೆಸ್ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ. ಆದರೆ ನನಗೂ ಫೋನ್ ನಂಬರ್ ಗೊತ್ತಿಲ್ಲದೆ ಇರೋ ಕಾರಣ ನಾನು ನಾನು ಮತ್ತೆ ಅವರನ್ನು ಡೈರೆಕ್ಟಾಗಿ ಮೀಟ್ ಮಾಡಿ ಆ ಕಕ್ಳುವಿಕೆಗೆ ಏನೇನು ಮಾಡಬೇಕು, ಅದರ ಸಿಂಪ್ಟಮ್ಸ್ಗಳು ಏನು ಅಂತ ಇನ್ನೂ ಹೆಚ್ಚಿಗೆ ಕೇಳೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ನೋಡುವ, ಮುಂದೆ ಇನ್ನೂ ಸ್ವಲ್ಪ ದಿನ ಹೋದರೆ ಖಂಡಿತ ಅವರನ್ನು ಹೋಗಿ ಕ್ಲಿಯರಾಗಿ ಅವರ ಅವ್ರ ಬಾಯಿಂದನೇ ಮಾತಾಡಿ ಯಾವ ರೀತಿ ಇರುತ್ತೆ ಆ ಅಕ್ಕಳುವಿಕೆ ಇಲ್ಲ ಅಂತಂದರೆ ಅವ್ರು ವಾಪಸ್ ಕಳಿಸ್ತಾರೆ, ಏನಾಗಿಲ್ಲ ಹೋಗಮ್ಮ ಅಂತ ಅಷ್ಟು ಧೈರ್ಯ ಕೊಡ್ತಾರೆ ಅವರು. ಅದು ಗ್ಯಾರಂಟಿ ಅಂತಲೇ ನಾನು ಹೇಳ್ತೇನೆ. ಕಾರಣ ಏನಂತಂದರೆ ಅಕ್ಕಳುವಿಕೆಗೆ ತುಂಬ ವರ್ಷದಿಂದ ಅವ್ರ ಫ್ಯಾಮಿಲಿನಲ್ಲಿ ಅವರು ಇಡೀ ಕುಟುಂಬನೇ ಕೊಡ್ತಾ ಇದೆಯಂತೆ. ಆ ಒಂದು ಅಮ್ಮನವರ ದೇವಸ್ಥಾನದಲ್ಲಿ ಕುಣಿಗಲಲ್ಲಿ ಕೊಡ್ತಾ ಇರೋದು ಅಕ್ಕಳುವಿಕೆಗೆ ಔಷಧಿನ. ಆ ಎಲ್ಲರ ಫ್ಯಾಮಿಲಿಲಿ ಕೊಡ್ತಾ ಇರೋದ್ರಿಂದ ತುಂಬ ಜನ ಹೋಗಿದ್ದಾರೆ. ಹೋಗಿರೋರು ನನಗೆ ಕಮೆಂಟ್ ಹಾಕಿದ್ದಾರೆ, ಅಕ್ಕ ಹೋಗಿದ್ವಿ, ನನ್ನ ಮಗುಗೆ ವಾಸಿ ಆಗಿದೆ, ಆದರೆ ಮಗು ಸಣ್ಣನೇ ಇದೆ ಅಂತಲೂ ಸಹ ಕಮೆಂಟ್ ಹಾಕಿದೆ. ಅಕ್ಕಳುವಿಕೆ ಬಂದಮೇಲೆ ಮಕ್ಕಳು ಸ್ವಲ್ಪ ದಪ್ಪ ಆಗೋದು ಕಷ್ಟನೇ. ಹೋಗ್ತಾ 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 ದೊಡ್ಡವ್ರು ಆಗ್ತಾ ಆಗ್ತಾ ಅವರು ದಪ್ಪ ಆಗ್ತಾರೆ, ಅದ್ರ ಬಗ್ಗೆ ಯೋಚನೆನೇ ಮಾಡಬಾರ್ದು. ಬಟ್ ಅಕ್ಕಳುವಿಕೆ ಆ ಅಕ್ಕಿ ಕಾಯಿಲೆ ಏನಿದೆ ಅದು ವಾಸಿ ಆದರೆ ಸಾಕು. ಯಾಕಂದರೆ ವಾಸಿ ಆಗಲಿಲ್ಲ ಅಂದರೆ ಮಗು ಅಂತೂ ಬದುಕೋದೇ ಇಲ್ಲ, ಸತ್ತೋಗ್ಬಿಡುತ್ತೆ ಅಂತಲೇ ಹೇಳುತ್ತೆ. ಆ ಹಕ್ಕಿ ಕಾಯಿಲೆ ಬಂದರೆ ಮಗುಗೂ ಸಾವಿಗೆ ಹತ್ತಿರ ಅಂತಲೇ ಹೇಳ್ತಾರೆ. ಆ ಗೊತ್ ಗೊತ್ತಿಲ್ಲದಿರೋ ಎಷ್ಟೋ ಜನ ಮೆಡಿಷನ್ ಕೊಟ್ಟು ಕೊಟ್ಟು ಆ ಮಗುನ ಕಳ್ಕೊಂಡಿದ್ದು ಉಂಟು. ಕೆಲವರು ಡಾಕ್ಟರ್ಗಳು ಹೇಳ್ತಾರೆ, ಬುದ್ಧಿವಂತ ಡಾಕ್ಟರ್ಗಳು, ಅಕ್ಕಿ ಕಾಯಿಲೆ ಆಗಿದೆ ಅಮ್ಮ, ಎಲ್ಲಾರ ನಾಟಿ ಔಷಧಿ ಕೊಡಿ, ಇಲ್ಲ ನಾವು ಹೇಳ್ತೀವಿ ಅಲ್ಲಿಗೆ ಹೋಗಿ ನಾಟಿ ನಾಟಿ ಔಷಧಿನ ಕೊಡಿಸಿ ಅಂತ ಹೇಳ್ತಾರೆ. ನಮ್ಮ ನಮ್ಮ ನಾವಿರೋ ಕಡೆ ಹಾಗೇನೆ ಡಾಕ್ಟರ್ ವಾತ್ಸಲ್ಯ ನರ್ಸಿಂಗ್ ಹೋಮ್ ಅಂತ ಇದೆ, ಅವರು ಕೃಷ್ಣೇಗೌಡರು ಡಾಕ್ಟರ್ ಹಾಗೆ ಹೇಳೋದು, ಅಕ್ಕಿ ಕಾಯಿಲೆ ಆಗಿದೆ ಅಮ್ಮ ಹೋಗಮ್ಮ, ಎಲ್ಲಾದರೂ ಔಷಧಿ ಕೊಡಿಸ್ಕೊಂಬ, ಇಲ್ಲ ನಾನು ಹೇಳಿದ ಕಡೆ ಹೋಗಿ ಕೊಡಿಸು, ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಜನ ತುಂಬ ಜನ ಡಾಕ್ಟರ್ ಹತ್ರ ಒಂದು ಒಳ್ಳೆ ಕೆಲಸ ಮಾಡೋರಿದ್ದಾರೆ. ಇನ್ನು ಕೆಲವರು ಈ ಕಾಯಿಲೆನ ನಂಬೋದಿಲ್ಲ.
ನಂಬದೇ ಆ ಮಕ್ಕಳುಗಳನ್ನ ಬಲಿ ತಗೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಖಂಡಿತ ಅವ್ರನ್ನ ಹೋಗಿ ನಾನು ಮೀಟ್ ಮಾಡಿ ಖಂಡಿತವಾಗ್ಲೂ ನಿಮ್ಮ ಮಾತಾಡಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪದೇ ಪದೇ ಏನು ಹೇಳೋದು ಬೇಕಾಗಿಲ್ಲ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ ಅಂತ ಗೊತ್ತು. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.